ಬೇಡಿಕೆಗಳ ಮುಷ್ಕರಕ್ಕೆ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಬೆಂಬಲ ಗಂಗಾವತಿ ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮ ಅಧಿಕಾರಿಗಳ ಪ್ರಮುಖ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಎರಡನೆಯ ಹಂತದ ಅನಿರ್ದಿಷ್ಟ ಮುಷ್ಕರಕ್ಕೆ ಕೊಪ್ಪಳ ಜಿಲ್ಲಾ ಘಟಕದ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಬಸವರಾಜ್ ಮ್ಯಾಗಳಮನಿ ಹಾಗೂ ಸದಸ್ಯರು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದರು ಗ್ರಾಮಾಡಳಿತಾಧಿಕಾರಿಗಳ ತಾಲೂಕು ಘಟಕ ತಹಶೀಲ್ದಾರ್ ಕಾರ್ಯಾಲಯದ ಬಗ್ಗೆ ನಡೆಸುತ್ತಿರುವ ಅನಿರ್ದಿಷ್ಟ ಮುಷ್ಕರ ಮೂರನೆಯ ದಿನವಾದ ಬುಧವಾರ ತೆರಳಿ ಸ್ವಲ್ಪ ಸಮಯ ಪ್ರತಿಭಟನೆ ನಿರತ ನೌಕರರೊಂದಿಗೆ ಚರ್ಚಿಸಿ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುವುದಾಗಿ ಹೇಳಿದರು ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸುವುದು ಗ್ರಾಮ ಆಡಳಿತಾಧಿಕಾರಿಗಳಿಗೆ ತಾಂತ್ರಿಕ ವ್ಯಕ್ತಿಗಳಿಗೆ ನೀಡುವ ವೇತನ ಶ್ರೇಣಿ ಆದೇಶ ನೀಡುವುದು ಅಂತರ್ಜಿಲ್ಲಾ ವರ್ಗಾವಣೆಯ ಕೆಪಿಎಸ್ಆರ್ ನಿಯಮದ ಹದಿನಾರರ ಉಪಖಂಡ ಎರಡನ್ನು ಮರುಸ್ಥಾಪಿಸುವುದು ಸೇರಿದಂತೆ ಪ್ರಮುಖ ಇಪ್ಪತ್ತೆರಡು ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರ ಮುಂದಾಗಬೇಕೆಂದು ತಿಳಿಸಿದರು ನೌಕರ ರಘುರಾಮ್ ನಾಯಕ್ ಮಾತನಾಡಿ ಗ್ರಾಮಾಡಳಿತ ನೌಕರರಿಗೆ ಸ್ವತಂತ್ರವಾದ ಕೊಠಡಿ ಮಾಹಿತಿ ಸಂಗ್ರಹಕ್ಕಾಗಿ ಉಚಿತವಾಗಿ ಮೊಬೈಲ್ ಸಿಮ್ ಕಾರ್ಡ್ ಹಾಗೂ ಡಾಟಾ ಸೌಲಭ್ಯವನ್ನು ಕಲ್ಪಿಸಬೇಕು ಮತ್ತಿತರ ಪ್ರಮುಖ ಬೇಡಿಕೆ ಈಡೇರಿಕೆಗಾಗಿ ರಾಜ್ಯ ಘಟಕ ಹಿಂದೆ ಮುಷ್ಕರ ನಡೆಸಿದ್ದರೂ ಸಹ ಸರ್ಕಾರ ಇದುವರೆಗೂ ಯಾವುದೇ ಬೇಡಿಕೆಗಳನ್ನು ಈಡೇರಿಸಿಲ್ಲ

ಅಂತಹ ಆಧಾರ್ ಕಾರ್ಡಿಗಾಗಿ ಬಡವರು ಇವತ್ತು ಕೊಪ್ಪಳ ಕಲ್ದಾಡ್ತಾರೆ ಅಂದರೆ ನಮಗೆ ನಾಚಿಕೆ ಆಗಬೇಕು ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು ಈ ಅಧಿಕಾರಿಗಳು ಕೂಡ ಯಾವ ರೀತಿಯಾಗಿ ಮ ಜನರಿಗೆ ಸರ್ವರ್ ಬೀಜಿ ಆಗಲಾರದಂಗೆ ಅವ್ರ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕು ಅಂತಕ್ಕಂಥದ್ದು ಯೋಚನೆ ಮಾಡಬೇಕು ಮತ್ತು ಇವರು ಏನು ಕೇಳಿದಾರೆ ಅಂದರೆ ಅವತ್ತು ಐವತ್ತು ವರ್ಷದಿಂದ ಏನು ಹೋಬಳಿಗಳಿದ್ದಾವೆ ಆ ಹೋಬಳಿಗಳನ್ನು ಪುನರ್ವಿಂಗಡನೆ ಮಾಡಬೇಕಂತಕ್ಕಂಥದ್ದು ನಾವು ಹಾಗೆ ಇಟ್ಟಿದ್ದಾರೆ ಯಾಕಂದರೆ ಇವತ್ತು ಜನಸಂಖ್ಯೆಗೆ ಅನುಗುಣವಾಗಿ ಏನು ಹೋಬಳಿಗಳು ಪುನರ್ವಿಂಗಡನೆ ಆಗಬೇಕು ಇನ್ನು ಸಾಕಷ್ಟು ಗ್ರಾಮ ಜಾತಿಗಳ ನೇಮಕ ಆಗ್ತಾರೆ ಜೊತೆಗೆ ಅಂದರೆ ಜನರು ಕೂಡ ಕಡಿಮೆ ಸಂಖ್ಯೆಯಲ್ಲಿ ಅವ್ರ ಕೆಲಸವನ್ನು ಮಾಡ್ಬೋದು ಅಂತಕ್ಕಂಥದ್ದು ಹೀಗಾಗಿ ಇವನ್ನ ಯಾಕಂದ್ರೆ ಎಲ್ಲ ಸೌಲಭ್ಯಗಳು ಅಲ್ಲಿ ಆಗೋದ್ರಿಂದ ಜೊತೆಗೆ ಇನ್ನೊಂದು ಏನು ಅಂದರೆ ಏನಾದರೂ ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು ಇದು ವಂಶಾವಳಿಯನ್ನು ತೆಗೆದುಕೊಂಡು ಹೋಗೋರಿಗೆ ಅವ್ರಿಗೇನಾದರೂ ಅಲ್ಲಿ ತೊಂದರೆ ಆಗ್ತಂದ್ರೆ ನಮಗೆ ಕೆಲಸ ಮಾಡ್ತಾರೆ ಅದರಿಂದ ನಮ್ಮನ್ನು ಮುಕ್ತ ಮಾಡಿರಿ ಅಂತಕ್ಕಂಥದ್ದು ಇವರು ಒಂದು ಮನವಿ ಇಟ್ಟಿದ್ದಾರೆ ಇದು ಯಾಕಂದರೆ ಅಲ್ಲಿ ಯಾರು ದಾಖಲೆ ಮಾಡೋಕ್ಕೆ ಬಂದಿರ್ತಾರೆ ಜನನ ಪತ್ರ ಇರೋದು ಜಾತಿ ಪ್ರಮಾಣಪತ್ರ ಹೊಂಶವಳಿ ಅವ್ರ ಮೇಲೇನು ಕೂಡ ಕೆಲಸ ಆಗ್ಬೇಕಂತಕ್ಕಂಥದ್ದು ಇದು ಸತ್ಯ ಯಾಕಂದರೆ ಅವರು ಏನು ಬರೆಸಿರ್ತಾರೆ ಅವರು ಇದನ್ನು ಬರಿತಾರೆ ಹಾಗಾಗಿ ಈಗ ಸುಳ್ಳು ಏನಪ್ಪ ಅಂದರೆ ಅವ್ರು ಯಾರೋ ಬೇರೆ ಜಾತಿ ಇರ್ತಾರೆ ಎಸ್ ಸಿ ಅಂತ ಹೇಳ್ಬಿಡ್ತಾರೆ ಅವಾಗ ಮತ್ತು ಇವ್ರು ಹೊಣೆಗಾರ ಆಗ್ತಾರೆ ಎಸ್ ಸಿ ಸರ್ಟಿಫಿಕೇಟ್ ಬೇರೆ ಬೇರೆದವ್ರು ತೊಗೊಂಡ್ರೆ ಇವರು ತಾ ಗ್ರಾಮಡಳಿತ ಅಧಿಕಾರಿ ತೆಗೆದವರು ಹೊಣೆಗಾರ ಆಗ್ತಾರೆ ಹಾಗಾಗಿ ಅವರು ಕೂಡ ಯಾರು ಜಾ ಜಾತಿ ಪ್ರಮಾಣ ಬರ್ತಾ ತಗೋತೀನಿ ಅವ್ರ ಕಡೆಯಿಂದಲೂ ಒಂದು ಏನಾದ್ರು ಟೈಮ್ ಬರಕೊಂಡು ಅವ್ರಿಗೂ ಕಾನೂನು ಕ ಕ್ರಮ ತಗೋಬೇಕಂತಕ್ಕಂಥದ್ದು ಇವರು ಒಂದು ಏನು ಮನವಿಯಲ್ಲಿದೆ ಹೀಗಾಗಿ ಇವು ನ್ಯಾಯಯುತವಾದಂಥ ಇವು ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಈಡೇರಿಸ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಈಗಾಗಲೇ ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ ಕಳೆದ ಮೂರು ದಿನಗಳಿಂದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಮುಷ್ಕರವನ್ನು ನಾವೇ ನಂಬ್ಕೊಂಡಿದ್ವಿ ಇದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಇರ್ತಕ್ಕಂಥ ಕೆಲಸದ ಒತ್ತಡ ಮತ್ತು ಎಲ್ಲ ಕೆಲಸಗಳನ್ನು ಕೂಡ ಏಕಕಾಲದಲ್ಲಿ ರ್ಯಾಂಕಿಂಗ್ ಪದ್ಧತಿಯಲ್ಲಿ ಕೇಳುವಂಥ ಒಂದು ಪದ್ಧತಿ ಸ್ವಲ್ಪ ಮಾನ್ಯರು ಇದನ್ನು ರಿವೈಸ್ ಮಾಡಬೇಕು ಅದನ್ನು ಪ್ರತಿಯೊಂದು ಕೆಲಸನೂ ಒಂದು ಕೆಲಸನ ಕೊಟ್ಟು ಅದಕ್ಕೆ ಸಮಯ ನಿಗದಿಪಡಿಸಿ ಆ ಕೆಲಸ ಆದ ತರುವಾಯ ಮತ್ತೊಂದು ಕೆಲಸವನ್ನು ಒಪ್ಪಿಸಬೇಕು ಅದೇ ರೀತಿ ನಾವು ಕೆಲಸ ಮಾಡೋಕ್ಕೇನು ಹಿಂದೆ ಮಾಡಲ್ಲ ಕೆಲಸ ಮಾಡ್ತೀವಿ ಆ ಕೆಲಸ ಮಾಡೋಕ್ಕೆ ಬೇಕಾದಂಥ ಒಂದು ಕಚೇರಿ ಆಗಿರ್ಬೋದು ವ್ಯವಸ್ಥಿತವಾದಂಥ ಪೀಠೋಪಕರಣಗಳಾಗಿರ್ಬೋದು ಆಮೇಲೆ ಈಗ ಎಲ್ಲವೂ ಆನ್ಲೈನ್ ಸರ್ವಿಸಸ್ ಆಗಿರೋ ಕಾರಣಕ್ಕೆ ಆನ್ಲೈನ್ ಪರಿಗಳು ಏನಿದೆ ಕಂಪ್ಯೂಟರ್ ಆಗಿರ್ಬೋದು ಈಗ ಅಥವಾ ಲ್ಯಾಪ್ಟಾಪ್ ಕೊಟ್ಟರು ನಡೆಯುತ್ತೆ ನೆಕ್ಸ್ಟು ಪ್ರಿಂಟರು ಸ್ಕ್ಯಾನರು ಮತ್ತು ನಮಗೆ ಈಗ ಮೊಬೈಲ್ ಆ್ಯಪಲ್ಲಿ ಸುಮಾರು ಹದಿನೇಳರಿಂದ ಇಪ್ಪತ್ತು ಮೊಬೈಲ್ ಆ್ಯಪ್ಗಳನ್ನು ಇವತ್ತು ಪ್ರತಿಯೊಬ್ಬ ಗ್ರಾಮ ಆಡಳಿತಾಧಿಕಾರಿಗಳು ಕೂಡ ಯೂಸ್ ಮಾಡ್ತಾ ಇದ್ದಾರೆ ಆ ಮೊಬೈಲ್ ಆ್ಯಪ್ಗೆ ಅದಕ್ಕೊಂದು ಡಾಟಾನೂ ಇಲ್ಲ ಅದಕ್ಕೊಂದು ವ್ಯವಸ್ಥಿತವಾದ ಮೊಬೈಲು ಕೊಡೋಲ್ಲ ಇವಾಗ ಏನು ಡಿಜಿಟಲೈಸ್ ಆಗಿದೆ ಅದೇ ರೀತಿ ನಮಗೂ ಕೂಡ ಅಷ್ಟೇ ಆನ್ಲೈನ್ ಸರ್ವಿಸಸ್ ಕೊಡುವಷ್ಟು ಸಶಕ್ತರಾಗೋಂಗೆ ಬೇಸಿಕ್ ಏನು ಬೇಕಾಗಿದೆ ಅವೆಲ್ಲ ಪರಿಗಾರರನ್ನ ಕೊಡಬೇಕು ಹಾಂ ಸರ್ ಸರ್ ತಮ್ಮ ತಮ್ಮ ಚೆನ್ನಪ್ಪ ಅಂತೇಳಿ ಗ್ರಾಮ ಐಖಾಧಿಕಾರಿಗಳ ತಾಲೂಕು ಸಂಘದ ಕಾನೂನು ಸಲಹೆಗಾರರಾಗಿ ಈ ಒಂದು ತಾಲೂಕು ಸಂಘದ ಸದಸ್ಯರಾಗಿ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ವೃಂದದ ವತಿಯಿಂದ ಕೈಗೊಂಡ ಮುಸ್ಕರದ ಯಾವುದೇ ಬೇಡಿಕೆಗಳನ್ನು ಈ ಹಿಂದೆ ಈಡೇರಿಸಿದ ಕಾರಣ ರಾಜ್ಯವ್ಯಾಪಿ ಎರಡನೇ ಹಂತದ ಮುಸ್ಕರಕ್ಕೆ ಕಾರ್ಯನಿರ್ಣಯಿಸಿದ ಬಗ್ಗೆ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ಇಂದು ನಿನ್ನೆ ಮುನ್ನಿಂದ ನಾವು ಮೂರು ಆಯ್ತು ಇವತ್ತು ಮಾಡ್ತಾ ಇದ್ದೇವೆ ಈ ಒಂದು ಮುಸ್ಕರವನ್ನು ನಮ್ಮ ಒಂದು ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಿದ ಕಾರಣ ನಾವು ಯಾವುದೇ ನಮ್ಮ ಮೇಲಾಧಿಕಾರಿಗಳ ವಿರುದ್ಧ ನಾವು ಯಾವುದೇ ಒಂದು ಧರಣಿಯನ್ನು ಮಾಡುತ್ತಿರುವುದಿಲ್ಲ ನಮ್ಮ ಮೂಲಭೂತ ಸೌಲಭ್ಯಗಳನ್ನು ಕೇಳ್ತಾ ಇದ್ದೀವಿ ನಮ್ಮ ಮೂಲಭೂತ ಸೌಲಭ್ಯಗಳಾದ ಮೊದಲು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಒಂದು ಉತ್ತಮ ಕೊಠಡಿ ಉತ್ತಮ ಗುಣಮಟ್ಟದ ಕೇರಳ ಕುರ್ಚಿ ಕುಚ್ಚಿ ಉತ್ತಮ ಗುಣಮಟ್ಟದ ಮೊಬೈಲ್ ಫೋನು ಗೂಗಲ್ ಕ್ರೋಮು ಬುಕ್ಕು ಲ್ಯಾಪ್ಟಾಪು ಇತ್ಯಾದಿ ನಮ್ಮ ಮೂಲಭೂತ ಸೌಲಭ್ಯಗಳನ್ನು ಕೇಳ್ತಾ ಇದ್ದೀವಿ ಅದೇ ರೀತಿ ನಮ್ಮ ಗ್ರಾಮಾಡಳಿತ ಹುದ್ದೆ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಒಂದು ಹೇಳ್ತೇವೆ ನಮ್ಮ ಮೊಬೈಲ್ನಲ್ಲಿ ಪ್ರತಿದಿನ ಇಪ್ಪತ್ತೊಂದು ಆ್ಯಪ್ಗಳ ಒಂದು ಸಂಯೋಜನೆಯಿಂದ ಹಿಡಿದು ಈ ಎಲ್ಲ ಆ್ಯಪ್ಗಳನ್ನು ನಮ್ಮ ಸೋ ವೇತನದಿಂದ ಭರಿಸಿಕೊಂಡು ಪ್ರತಿದಿನ ನಾವು ರ್ಯಾಂಕಿಂಗ್ ವ್ಯವಸ್ಥೆ ಅಡಿಯಲ್ಲಿ ಕೆಲಸ ಮಾಡ್ತಿದ್ದು ಸಕಾಲ ಯೋಜನೆಯಲ್ಲಿ ಕೆಲಸ ಮಾಡ್ತಿದ್ದು ಪ್ರತಿಯೊಂದು ಇವುಗಳನ್ನು ಒಂದು ರ್ಯಾಂಕಿಂಗ್ ಸಿಸ್ಟಮ್ನ ತೆಗಿಬೇಕಂದ್ರೆ ನಮ್ಮ ಈ ಒಕ್ಕೂಟಿನ ಒಂದು ಬೇಡಿಕೆ ಆಗಿದೆ ಅದೇ ರೀತಿಯಾಗಿ ನಮ್ಮ ಸ್ನೇಹಿತರು ನಮ್ಮ ಸಹೋದರಿಯರು ಸುಮಾರು ವರ್ಷಗಳಿಂದ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಬಂದು ನೇಮಕಾತಿ ಹೊಂದಿ ಹದಿನೈದರಿಂದ ಇಪ್ಪತ್ತು ವರ್ಷ ಸೇವೆ ಮಾಡ್ತಿದ್ದು ಅವರಿಗೆ ಅಂತರ್ಜಿಲ್ಲಾ ವರ್ಗಾವಣೆ ಅತಿ ಪ್ರಮುಖ ಬೇಡಿಕೆ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಪುನರ್ ಸ್ಥಾಪಿಸಬೇಕೆಂದು ಈ ಮೂಲಕ ನಾವು ಒಂದು ಒತ್ತಾಯ ಮಾಡ್ತಾ ಇದ್ದೇವೆ ನಮ್ಮ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಅನೇಕ ಸೌಲಭ್ಯಗಳನ್ನು ಕಲ್ಪಿಸಬೇಕು ಅದೇ ರೀತಿಗೆ ನಮ್ಮ ಕೆಲವೊಂದು ಮಹಿಳಾ ನೌಕರರು ಇರ್ತಾರೆ ಕೆಲವೊಂದು ನೌಕರರು ಇರ್ತಾರೆ ಅವರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಕೆಲವೊಂದು ಕೆಲಸದ ಒತ್ತಡದಲ್ಲಿ ಪ್ರಭ ಪ್ರಭಾರಿ ಹುದ್ದೆ ಈಗ ನಾವು ಒಂದು ಗ್ರಾಮ ಆಡಳಿತ ಅಧಿಕಾರಿಗೆ ಒಂದು ನಿರ್ದಿಷ್ಟವಾಗಿ ಒಂದು ವೃತ್ತ ಇದ್ದು ಆ ವೃತ್ತದೊಡೆ ಇನ್ನೊಂದು ಗ್ರಾಮ ವೃತ್ತವನ್ನು ಹೆಚ್ಚುವರಿಯಾಗಿ ಪ್ರಭಾರ ನೀಡುವುದರಿಂದ ನಮಗೆ ಕೆಲಸದ ಒತ್ತಡ ಆಗುತ್ತೆ ಇಂಥ ಕೆಲಸ ಮಾಡೋಕ್ಕೆ ನಾವು ಸಮದ್ದರಿದ್ದೀವಿ ಆದರೆ ನಮಗೆ ಸಮಾವಕಾಶ ನೀಡಿ ಕಂದಾಯಕ್ಕೆ ಓಡಿಸುವಂಥ ಯಾವುದೇ ಕೆಲಸ ಇದ್ರೂ ನಾವು ಮಾಡೋಕ್ಕೆ ನಾವು ಯಾವುದೂ ವಿರೋಧ ಮಾಡ್ತಾ ಇಲ್ಲ ಆದರೆ ಅದು ಸಂಬಂಧಪಟ್ಟಂಥ ಮೂಲಗಳು ನಾವು ತಿಳಿಸಿಕೊಳ್ತೇವೆ ಈ ಒಂದು ಅತಿಯಾದ ಕೆಲಸದ ಒತ್ತಡದಿಂದ ನಮ್ಮ ನೌಕರರ ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳಿರ್ತವೆ ಸಣ್ಣ ಸಣ್ಣ ಮಕ್ಕಳಿಗೆ ತಂದೆ ತಾಯಿಗಳಿಗೆ ಚಿಕ್ಕ ಮಕ್ಕಳಿಗೆ ನಮಗೆ ಸಮಯ ಕೊಡೋಕ್ಕೂ ಆಗೋದಿಲ್ಲ ಕೆಲವೊಂದು ದೂರದ ಊರಿನಲ್ಲಿರುವ ತಮ್ಮ ನನ್ನ ವಯಸ್ಸಾದ ತಂದೆ ತಾಯಿಗಳು ಅವರನ್ನು ನೋಡೋದಕ್ಕೆ ಆಗೋದಿಲ್ಲ ಅನೇಕ ನಂತಹ ಸೌಲಭ್ಯ ಪತ್ನಿಯರು ಮಾನವೀಯರು ವೈದ್ಯಕೀಯ ಸಮಸ್ಯೆಗಳಿರ್ತವೆ ಪಂಚ ಪತ್ನಿಯರ ನಡುವೆ ಅನೇಕ ಬಿರುಕುಗಳು ಬಿಡುತ್ತವೆ ಇದು ವರ್ಗಾವಣೆ ಸಮಯ ಇಲ್ಲದ ಕಾರಣ ಅದೇ ರೀತಿಯಾಗಿ ಅನೇಕ ಸಮಸ್ಯೆಗಳನ್ನು ನಾವು ಈಗಾಗಲೇ ನಮ್ಮ ರಾಜ್ಯವ್ಯಾಪಿ ಒಂದು ಹೋರಾಟ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರ ಒಂದು ನಿರ್ದೇಶನದ ಮೇರೆಗೆ ಹೋರಾಟ ಮಾಡಿದರೂ ಇನ್ನೂವರೆಗೆ ಕೆಲವೊಂದು ಬೇಡಿಕೆಗಳನ್ನು ಇಡೇಸಿದ್ದಾರೆ ಇನ್ನೂ ಕೆಲವು ಬೇಡಿಕೆಗಳನ್ನು ಇಡೇಸಿಲ್ಲ ನಮ್ಮ ಒಂದು ಈ ಒಂದು ಮುಸ್ಕರದ ಮೂಲ ಉದ್ದೇಶವೇ ಅದೇ ನಮ್ಮ ಕಂದಾಯ ಇಲಾಖೆಗೆ ಬರುವಂಥ ಎಲ್ಲ ಅಧಿಕಾರಿಗಳಿಗೆ ಗ್ರಾಮ ಆಳಿತ ಅಧಿಕಾರಿಗಳು ಕಂದಾಯ ವೀಕ್ಷಕರು ತಹಸೀಲ್ದಾರರು ಸೆರಸ್ತುದಾರರು ಪ್ರದಾಸ ಎಲ್ಲರಿಗೂ ಒಂದು ಕೆಲಸದ ಒತ್ತಡ ಜಾಸ್ತಿ ಆಗಿದೆ ಕಂದಾಯ ಇಲಾಖೆಯಲ್ಲಿ ಹತ್ತೊಂಬತ್ತು ಎಪ್ಪತ್ತೆರಡರಲ್ಲಿ ಇದ್ದಂಥ ಜನಸಂಖ್ಯೆಗೂ ಆ ಆ ಸಮಯದಲ್ಲಿ ಇದ್ದಂಥ ಒಂದು ಅಡತ ವ್ಯವಸ್ಥೆಗೂ ಈ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇರುವಂಥ ಎಲ್ಲ ಆನ್ಲೈನ್ ವ್ಯವಸ್ಥೆ ಅವಾಗೆಲ್ಲ ಕೈಬರೋದು ಆನ್ಲೈನ್ ವ್ಯವಸ್ಥೆಯಲ್ಲಿ ಆ ಒಂದು ಸಮಯದಲ್ಲಿ ಇದ್ದಂಥ ಜನಸಂಖ್ಯೆ ಅನುಗುಣವಾಗಿ ಗ್ರಾಮ ಆಡಳಿತಾಧಿಕಾರಿ ಹುದ್ದೆ ಇದ್ದವು ಅದು ಇಂದಿಗೂ ಹೆಚ್ಚುವರಿ ಹುದ್ದೆಯನ್ನು ಮಾಡದೆ ಅದೇ ಹುದ್ದೆಯನ್ನು ಇಲ್ಲಿವರೆಗೂ ಕಂಟಿನ್ಯೂ ಇದ್ದು ಈ ಇವತ್ತಿನ ಜನಸಂಖ್ಯೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ಸೃಷ್ಟಿ ಮಾಡಬೇಕು ಆಮೇಲೆ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯ ಪದೋನ್ನತಿ ನೀಡಿಲ್ಲ ಸುಮಾರು ವರ್ಷಗಳಿಂದ ನಮ್ಮ ಸ್ನೇಹಿತರು ಇಪ್ಪತ್ತರಿಂದ ಇಪ್ಪತ್ತು ವರ್ಷ ಮೇಲ್ಪಟ್ಟು ಗ್ರಾಮ ಆಡಳಿತಗಾರರ ಹುದ್ದೆಯಲ್ಲೇ ಹಿಂದೆ ಹುದ್ದೆಯಲ್ಲೇ ಸೇವೆ ಸಲ್ಲಿಸ್ತಿದ್ದು ನಮಗೆ ಇನ್ನೂ ಪದೋನ್ನತಿ ಬಂದಿಲ್ಲ ಇದೇ ನಮ್ಮ ಬಾಜು ಜಿಲ್ಲೆಯಲ್ಲಿ ಪದೋನ್ನತಿ ಇದ್ದು ಆದ ಕಾರಣ ಸಾಧ್ಯದಷ್ಟು ನಮ್ಮ ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ನಮ್ಮ ಕೊಪ್ಪಳ ಜಿಲ್ಲೆ ನಾವು ಹಿಂದೆ ಹಿಂದುಳಿದ ಜಿಲ್ಲೆಯಲ್ಲಿದ್ದು ನಮಗೆ ಆದ್ಯತೆ ಮೇರೆಗೆ ನಮ್ಮ ಈ ಮುಸ್ಕರದಲ್ಲಿ ಇಟ್ಟಂಥ ಸೇವಾ ವಿಷಯ ಸಂಬಂಧಿಸಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ನಮ್ಮ ಎಲ್ಲ ಗ್ರಾಮ ಆಡಳಿತಗಾರರ ಪರವಾಗಿ ನಾವೊಂದು ತಮ್ಮಲ್ಲಿ ಒಕ್ಕೂರ್ಲಿಂದ ವಿನಿಸಿಕೊಳ್ಳುತ್ತೇವೆ ಅಧಿಕಾರಿಗಳು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿಯಾಗಿ ಎರಡನೇ ಹಂತದ ಮುಷ್ಕರಕ್ಕೆ ನಾವು ಕರೆಯನ್ನ ಕೊಟ್ಟಿದ್ದೇವೆ ನಮ್ಮ ಸಮಸ್ಯೆಗಳು ಏನಂದ್ರೆ ಸಾಕಷ್ಟು ಸಮಸ್ಯೆಗಳನ್ನು ಈಗಾಗಲೇ ಮಾನ್ಯ ಸರ್ಕಾರಕ್ಕೆ ನಾವು ಬೇಡಿಕೆಗಳನ್ನು ಕೊಟ್ಟಿದ್ದೀವಿ ಆ ಪ್ರಕಾರ ಅಂತಂದ್ರೆ ಈಗಾಗಲೇ ನಮ್ಮ ಗ್ರಾಮ ಅಧಿಕಾರಿಗಳು ತಿಳಿಸಿದ ಪ್ರಕಾರ ಸಾಕಷ್ಟು ಸಮಸ್ಯೆಗಳನ್ನ ಅವ್ರು ತಿಳಿಸಿದ್ದಾರೆ ಇನ್ನು ಮುಂದೆ ನೋಡದ ನೋಡುವುದಾಗಿ ನಾವು ಹೆಣ್ಮಕ್ಳು ಅಂದ್ರೆ ಮಹಿಳಾ ಗ್ರಾಮ ಆಡಳಿತಾಧಿಕಾರಿಗಳು ಅಂದ್ರೆ ಅವಧಿಯನ್ನ ಮೀರಿ ನಾವು ಸರ್ಕಾರಿ ಕಚೇರಿಗಳಲ್ಲಿ ನಾವು ಕೆಲಸವನ್ನ ನಿರ್ಮಿಸ್ತಾ ಇದ್ದೀವಿ ಅದನ್ನ ನಾವು ತಪ್ಪಿಸ್ಬೇಕು ಅಂತ ಈ ಈ ಒಂದು ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ದೀವಿ ಅನಂತರ ನಮಗೂ ಒಂದು ಕುಟುಂಬ ಅನ್ನೋದು ಇದೆ ನಮಗೂ ಮಕ್ಕಳು ಮನೆ ಸಂಸಾರ ಅನ್ನೋದು ಒಂದು ಇದೆ ಅದಕ್ಕೋಸ್ಕರ ಅದಕ್ಕೆ ನಮಗೆ ಸಮಯ ಅವಕಾಶ ಕೊಡಬೇಕು ಅಂತ ಕೇಳ್ಕೊತೀವಿ ಆನಂತರ ನಮಗೆ ಈಗ ಸುಮಾರು ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ನಮಗೆ ಕಾರ್ಯನಿರ್ವಹಿಸಬೇಕು ಅಂತ ನಮಗೆ ಆದೇಶಗಳನ್ನು ಕೊಡ್ತಾ ಇದ್ದಾರೆ ಅದಕ್ಕೆ ತಕ್ಕಂತೆ ನಮಗೆ ಏನಂದರೆ ಡಾಟಾ ಆಗಲಿ ಅಥವಾ ಮೊಬೈಲ್ ಫೋನ್ಗಳನ್ನು ಆಗಲಿ ಒದಗಿಸಿದರೆ ನಮಗೆ ತುಂಬ ಅನುಕೂಲ ಆಗುತ್ತೆ ಯಾವುದೇ ಕೆಲಸಗಳನ್ನು ನಾವು ಮಾಡಲ್ಲ ಅಂತ ಯಾವತ್ತೂ ಹೇಳಿಲ್ಲ ಕೆಲಸಗಳನ್ನು ನಿರ್ವಹಿಸ ನಿರ್ವಹಿಸಲು ಅನುಕೂಲ ಆಗಂತಹ ಅಂತಹ ಎಲ್ಲ ಒಂದು ಸೌಕರ್ಯಗಳನ್ನು ಕೊಟ್ಟರೆ ನಾವು ಎಲ್ಲ ಕೆಲಸಗಳನ್ನು ಮಾಡೋಕ್ಕೆ ನಾವು ಸಿದ್ಧರಿದ್ದೀವಿ ಅಂತ ತಿಳಿಸ್ತಾ ನಾನು ಎರಡು ಮಾತು ನಾನು ಶೈನಾ ಟಿವಿಲೇಜ್ ಅಕೌಂಟೆಂಟು ಇಂದು ಇವಾಗ ಕರ್ನಾಟಕ ರಾಜ್ಯ ಗ್ರಾಮ ಅಧಿಕಾರ ಸಮಸ್ಯೆಗಳು ಮತ್ತು ಬೇಡಿಕೆ ಈ ಈಡೇರಿಗಾಗಿ ದಿನಾಂಕ ಹತ್ತು ಎರಡು ಇಪ್ಪತ್ತೈದರಿಂದ ಎರಡನೇ ಹಂತದ ಅನಿರ್ದಿಷ್ಟವಾಧಿ ಮುಷ್ಕರಕ್ಕೆ ಕರೆ ನೀಡುವ ಬಗ್ಗೆ ನಮ್ಮ ಏನಂದರೆ ಸಮಸ್ಯೆಗಳು ಅಂದರೆ ಇವಾಗೇ ನಾವು ಬೇರೆ ಇಲಾಖೆಗಳದೆಲ್ಲ ಕೆಲಸ ಮಾಡ್ತೀವಿ ಬೆಳೆ ಪರಿಹಾರ ಇರಲಿ ಬೆಳೆ ಸಮೀಕ್ಷೆ ಇರಲಿ ಎಲ್ಲ ಕೆಲಸ ಮಾಡೋ ಕೊಟ್ಟಿದ್ದಾರೆ ಬಟ್ ನಮ್ಗೆ ಅದಕ್ಕೇನು ಮೂಲಭೂತ ಸೌಕರ್ಯಗಳು ಕೊಟ್ಟಿಲ್ಲ ಮೊಬೈಲ್ ಇರಲಿ ಲ್ಯಾಪ್ಟಾಪ್ ಇರಲಿ ಅದಿದ್ದರೆ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಇವಾಗ ವರ್ಗಾವಣೆ ಸರ್ ಇವಾಗ ಎಷ್ಟೋ ಜನ ಫ್ಯಾಮಿಲೀಸ್ ಇರ್ತವೆ ಅವ್ರ ಪತಿ ಪತ್ನಿ ಇರ್ತಾರೆ ಮಕ್ಕಳು ಇರ್ತಾರೆ ಒಂದು ಕಡೆಗೆ ಕೆಲಸ ಮಾಡಬೇಕು ಬೇರೆ ಇಲಾಖೆಗೆಲ್ಲ ವರ್ಗಾವಣೆ ಇದೆ ಡೆಪ್ಟೇಷನ್ ಇದೆ ಬಟ್ ನಮ್ಮ ಇಲಾಖೆಗೆ ಇಲ್ಲ ಅದೊಂದು ಹೆಲ್ಪ್ ಇದಾದರೆ ಅದೊಂದು ಸರ್ಕಾರ ಒಂದು ನಮ್ಗೆ ಇದು ಮಾಡಿಕೊಟ್ರೆ ಸರಿ ಟೈಮಿಂಗ್ ಅಂತ ಇಟ್ಟಿದ್ದಾರೆ ಆಫೀಸ್ ಟೈಮಿಂಗ್ ಅಂತ ಟೆನ್ ಟು ಸಿಕ್ಸ್ ಅಂತ ಅದು ಟೈಮಿಂಗ್ ಬಿಟ್ಟು ಮತ್ತೆ ಮೀಟಿಂಗ್ಸ್ ತೊಗೊಳೋದು ಇರಲಿ ಬೇರೆ ಕೆಲಸ ಇರಲಿ ಅದು ಕೊಟ್ಟು ಸಹ ಕುಟುಂಬ ಇದ್ದವ್ರಿಗೆಲ್ಲ ಕಷ್ಟ ಆಗುತ್ತೆ ಬೇರೆ ಪರ್ಸ್ನಲ್ ಟೈಮಿಂಗ್ ಕೊಡೋಗೋಸ್ಕರ ನಮ್ದು ನಮ್ದೊಂದು ಕಂದಾಯ ಇಲಾಖೆ ಕೆಲಸಗಳ ಜೊತೆಗೆ ಬೇರೆ ಇಲಾಖೆ ಕೆಲಸಗಳನ್ನೂ ಜಾಸ್ತಿ ಆಗಿದ್ದಾವೆ ಬೆಳೆ ಹಾನಿ ಇರಲಿ ಮನೆ ಹಾನಿ ಇರಲಿ ಏನೇ ಇರಲಿ ಇವಾಗ ಫಸ್ಟ್ ಕಂದಾಯ ಇಲಾಖೆನ ಖುಷನ್ ಮಾಡ್ತಾರೆ ನಮಗೆ ಪ್ರೆಷರ್ ಪ್ರೆಷರ್ ಜಾಸ್ತಿ ಆಗುತ್ತೆ ಅವ್ರದ್ದು ಇರುತ್ತೆ ಇದರಲ್ಲಿ ಪಾತ್ರ ಬಟ್ ನಮಗೆ ಜಾಸ್ತಿ ಆಗುತ್ತೆ ಸೊ ಅದು ಒಂದು ನೋಡ್ಬೇಕು ಅವ್ರ ಅವ್ರವ್ರ ಇಲಾಖೆದ ಅವ್ರವ್ರು ಕೊಟ್ಟರೆ ಸ್ವಲ್ಪ ಚೆನ್ನಾಗುತ್ತೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಹಿಂದೆ ಮೂರು ತಿಂಗಳ ಹಿಂದೆ ರಾಜ್ಯ ಸರ್ಕಾರಕ್ಕೆ ನಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಹಾಗೂ ನಮ್ಮಲ್ಲಿ ಇರುವಂತಹ ಅನೇಕ ಸಮಸ್ಯೆಗಳನ್ನು ಸಾವಿಸ್ತರವಾಗಿ ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಇದುವರೆಗೆ ನಮ್ಮ ಯಾವುದೇ ರೀತಿಯ ಬೇಡಿಕೆಗಳು ಕೇವಲ ಲಿಖಿತ ರೂಪದಲ್ಲಿ ಮಾತ್ರ ಇದ್ದು ಯಾವುದೇ ಬೇಡಿಕೆ ಬೇಡಿಕೆಗಳು ಈಡೇರದ ಕಾರಣ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ರಾಜ್ಯ ಸಂಘವು ಎರಡನೇ ಹಂತದ ಈ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿರೋದರಿಂದ ನಾವು ಇಂದು ಮೂರನೇ ದಿನ ಈ ಒಂದು ಮುಷ್ಕರಕ್ಕೆ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀವಿ ನಮ್ಮ ಬೇಡಿಕೆಗಳು ಎಲ್ಲ ಸರ್ಕಾರದ ಸರ್ಕಾರದ ಗಮನಕ್ಕೆ ಈಗಾಗಲೇ ಇದೆ ನಮ್ಮಲ್ಲಿ ಮುಖ್ಯ ಸಮಸ್ಯೆಗಳಾಗಿರುವಂತಹ ವರ್ಗಾವಣೆ ಈ ಒಂದು ವರ್ಗಾವಣೆ ಸಂಬಂಧ ಅನೇಕ ಸತ್ತಿಪತಿ ಪ್ರಕರಣಗಳಾಗಿರ್ಬೋದು ಅಂಗವಿಕಲ ಪ್ರಕರಣಗಳಾಗಿರ್ಬೋದು ಅಥವಾ ತಂದೆ ತಾಯಿಗಳಿಗೆ ವೃದ್ಧಾಪ್ಯದಲ್ಲಿ ನೋಡಲಾಗದೆ ಅನೇಕ ಮಕ್ಕಳುಗಳು ಮಕ್ಕಳುಗಳು ಕಂಗಾಲುಗಳಾಗಿದ್ದಾರೆ ಅಂಥವರಿಗೆ ನಮಗೆ ವರ್ಗಾವಣೆಯಲ್ಲಿ ಅವಕಾಶ ಮಾಡಿಕೊಟ್ಟರೆ ಎಲ್ಲರಿಗೂ ಕೂಡ ಸಹಕಾರಿಯಾಗುತ್ತದೆ ಅದೇ ರೀತಿ ನಮಗೆ ಅನೇಕ ಕೆಲಸದ ಒತ್ತಡವನ್ನು ಒಂದೇ ಬಾರಿ ಇರುತ್ತಾರೆ ಆದರೆ ಅದಕ್ಕೆ ಮೂಲಭೂತ ಸೌಕರ್ಯಗಳಾಗಿರುವಂಥ ಮೊಬೈಲ್ ಆಗಿರ್ಬೋದು ಟ್ಯಾಬ್ ಆಗಿರ್ಬೋದು ಅಥವಾ ಲ್ಯಾಪ್ಟಾಪು ಸ್ಕ್ಯಾನರ್ ಕಂಪ್ಯೂಟರ್ ಅಂತಹ ಮುಂತಾದ ಅನೇಕ ಸಮಸ್ಯೆ ಸಮಸ್ಯೆಗಳನ್ನು ನಿರ್ವಹಿಸುವಂಥ ಸಮಯದಲ್ಲಿ ನಮಗೆಲ್ಲ ಬೇಕಾಗುತ್ತದೆ ಅಂಥವನ್ನು ಯಾವುದೇ ಕೂಡ ಈಗಿನವರೆಗೂ ನಮಗೆ ಸರ್ಕಾರವನ್ನು ಒದಗಿಸೋದ್ರಿಂದ ಅದನ್ನು ಹೊರತುಪಡಿಸಿ ನಮಗೆ ಕಚೇರಿ ವ್ಯವಸ್ಥೆ ಕೂಡ ಈಗ ಈಗಿನವರೆಗೂ ನಮಗೆ ಕಚೇರಿ ವ್ಯವಸ್ಥೆ ಕೂಡ ಇರುವುದಿಲ್ಲ ಅದೇ ರೀತಿಯಲ್ಲಿ ನಮ್ಮ ನಮ್ಮ ದಿನನಿತ್ಯದ ಅನೇಕ ಮೊಬೈಲ್ ಆ್ಯಪ್ಗಳನ್ನು ಏಕಕಾಲದಲ್ಲಿ ಒತ್ತಡ ಹೇರಿ ಅದನ್ನು ರ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ನಮಗೆ ಕೇಳುವುದರಿಂದ ಮಾನಸಿಕವಾಗಿ ಹಿಂಸೆಯಾಗಿ ನಮ್ಮ ಕುಟುಂಬಕ್ಕೆ ಸಮಯಾವಕಾಶವನ್ನು ನೀಡದೆ ದಿನನಿತ್ಯ ಒಂಥರ ಭಯದ ವಾತಾವರಣದಲ್ಲಿ ಕೆಲಸವನ್ನು ನಿರ್ವಹಿಸುವಂಥದ್ದಾಗಿದೆ ನಮ್ಮಲ್ಲಿ ಕೂಡ ರ್ಯಾಂಕಿಂಗ್ ಅಂತಂದು ಮಾಡಿ ನಮ್ಮಲ್ಲೇ ಗ್ರಾಮಾಡಳಿತ ಅಧಿಕಾರಿಗಳಲ್ಲಿ ವಿಂಗಡಣೆ ಮಾಡಿ ಅದರಲ್ಲೇ ಎಷ್ಟು ಪರ್ಸೆಂಟ್ ಕಡಿಮೆ ಪರ್ಸೆಂಟ್ ಅಂತಂದು ವಿಂಗಡಣೆ ಮಾಡಿ ನಮ್ಮ ನಮ್ಮಲ್ಲೇ ಒಡಕುಗಳನ್ನು ಉಂಟು ಮಾಡುವಂತಹ ಅನೇಕ ಪ್ರಸಂಗಗಳು ಕೂಡ ಆಗಿದ್ದಾವೆ ಅದೇ ರೀತಿ ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನು ಎಲ್ಲ ಎಲ್ಲವೂ ತಿಳಿಸಿದ್ರು ಕೂಡ ಇದುವರೆಗೆ ಯಾವುದೇ ರೀತಿಯ ಸಹಕಾರವನ್ನು ನೀಡದೆ ಸರ್ಕಾರವು ನಮಗೆ ಮನತಾಯಿ ಧೋರಣೆಯನ್ನು ಮಾಡ್ತಿದೆ ಅಂತಂದೇ ಹೇಳ್ಬೋದು ದಯವಿಟ್ಟು ರಾಜ್ಯ ಸರ್ಕಾರವು ನಮ್ಮೆಲ್ಲ ಗಮನ ನಮ್ಮೆಲ್ಲ ಬೇಡಿಕೆಗಳನ್ನು ತಮ್ಮ ಗಮನಕ್ಕೆ ಇದ್ದು ಎಲ್ಲ ಬೇಡಿಕೆಗಳನ್ನು ಸಾವಿಸ್ತರಾಗಿ ಪರಿಶೀಲಿಸಿ ನಮಗೆ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸುವ ರೀತಿಯಲ್ಲಿ ನಮಗೆ ಎಲ್ಲವನ್ನೂ ಅವಕಾಶವನ್ನು ಮಾಡಿಕೊಡಬೇಕಾಗಿ ಮತ್ತೊಮ್ಮೆ ಅವರಲ್ಲಿ ನಾವು ವಿನಂತಿಯನ್ನು ನಮ್ಮ ಹೆಸರು ನಮಸ್ತ್ರ ಎಲ್ಲಿ ರಘುನಾಯ್ಕಂತ ನಾವು ಗ್ರಾಮಾಡಳಿತ ಅಧಿಕಾರಿಗಳ